ಕೊತ್ತೂರು ಮಂಜುನಾಥ್ ಅವರ ಕೊಪ್ಪಲಮಡುಗುದಲ್ಲಿ MG6 market, ಒಂದು ದೊಡ್ಡ ಒಂದು ಮಾರ್ಕೆಟ್, MG6 tomato ಮಂಡಿ ಮಾರ್ಕೆಟ್ ಅಲ್ಲಿ ಸುಮಾರು 10ರಿಂದ 15 ಸಾವಿರ ಅಕ್ಕ ತಂಗಿಯರನ್ನ, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರನ್ನ ಕರೆಸಿ ಅವರಿಗೆ ಒಂದು ಮಡಿಲು ತುಂಬುವ ಕಾರ್ಯಕ್ರಮವನ್ನು ಮಾಡಬೇಕು. ಪ್ರತಿಯೊಬ್ಬ ಕಾಂಗ್ರೆಸ್ ಪಕ್ಷ, ಅವ್ರ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಅವರನ್ನು ಪರಿವರ್ತನೆ ಮಾಡಬೇಕು. ಅವರ ಒಂದು ಸಹಕಾರವನ್ನು ನಾವು ಕೋರಬೇಕು ಅಂತ ನಮ್ಮ ಆದಿನಾರಾಯಣ ಅವರು ಸುಮಾರು ಒಂದು ವರ್ಷದಿಂದ ಈ ಒಂದು ಪ್ಲಾನ್ ಅನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಅವರು ಕಳೆದ ಬಾರಿ ಇಲ್ಲೇ ಮಾಡಿದ್ವಿ, ಸ್ವಲ್ಪ ಚಿಕ್ಕದಾಗಿ ಮಾಡಿದ್ವಿ. ಅಂತಾರಾಷ್ಟ್ರೀಯ ಮಹಿಳಾ ದಿನ ಸುಮಾರು 1000 1500 ಜನ ಸೇರಿಸಿ ಮಾಡಿದ್ವಿ. ಇವತ್ತು ಅದೇ ಕಾರ್ಯಕ್ರಮನ, ಅದೇ 1000 1500 ಜನ ಕಾರ್ಯಕ್ರಮನ ಇವತ್ತು ಒಂದು ಮುಖಂಡರನ್ನ ಪೂರ್ವಭಾವಿ ಸಭೆಗೆ ಕರೆದಿದ್ದೀವಿ ಇವತ್ತು. ಇದೊಂದು ಅವರ ಒಂದು ಆಲೋಚನೆ. ನಮ್ಮ ಆದಿನಾರಾಯಣ ಅವರಿಗೂ ಪ್ರತಿಯೊಬ್ಬ ಅಕ್ಕ ತಂಗಿಯರನ್ನ, ಪ್ರತಿಯೊಬ್ಬ ಕಾಂಗ್ರೆಸ್ ಮುಖಂಡರ, ಮಹಿಳಾ ಕಾಂಗ್ರೆಸ್ ಮುಖಂಡರನ್ನ ಅವರು ಭೇಟಿ ಆಗಬೇಕು, ಅವರ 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 ಸಹಾಯ ಅವರು ಕೇಳಬೇಕು ಅಂತ ನಮ್ಮ ಆದಿನಾರಾಯಣ ಅವರ ಒಂದು ಇಚ್ಛೆ ಇದೆ. ಅವರ ಒಂದು ಕನಸು ನನಸಾಗಬೇಕು. ನಾನು ಮುಳಬಾಗಿಲು ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿ ಪ್ರತಿಯೊಬ್ಬ ಅಕ್ಕ ತಂಗಿಯರ ಮನಸ್ಸಲ್ಲಿ ನಾನು ಹೋಗ್ಬೇಕು ಅನ್ನೋ ಒಂದು ಇಚ್ಛಾಶಕ್ತಿನ ಇಟ್ಕೊಂಡು ತಮ್ಮ ಮುಂದೆ ಇವತ್ತು ಬಂದಿದ್ದಾರೆ. ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಬೇಕು ಅಂತ ಸುಮಾರು 8 ದಿನಗಳಿಂದ ಸತತವಾಗಿ ರಾತ್ರಿ ಹಗಲು ಅವರ ಶ್ರಮ ನಾವು ನೋಡ್ತಾನೆ ಇದ್ದೀವಿ. ರಾತ್ರಿ 12 ಗಂಟೆ ಆಯಿತು. ಗುಡುಪಲ್ಲಿ ಗ್ರಾಮದಲ್ಲಿ ಕಾಶಿ ವಿಶ್ವೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಇತ್ತು. ಅಲ್ಲಿ ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಸಮೇತ ಇತ್ತು. ಅದಕ್ಕೂ ಸಮೇತ ಹೋಗ್ದಿರಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಹೇಳಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಇಲ್ಲೇ ಮುಳಬಾಗಿಲಲ್ಲೇ ಸುಮಾರು 7 ತಿಂಗಳ ಇಲ್ಲೇ ನೆಲೆಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಜವಾಬ್ದಾರಿ ಏನು? ತಾವು ಇವತ್ತು ಬಂದಿರೋರು ಯಾರು ವೋಟರ್ ಅಲ್ಲ, ಪ್ರತಿಯೊಬ್ಬರು ಕಾಂಗ್ರೆಸ್ ಪಕ್ಷದ ಮಹಿಳಾ ಮುಖಂಡರು ಅಂತ ಭಾವಿಸಿ ತಾವು ಮುಂದಿನ ದಿನಗಳಲ್ಲಿ ಏನೇನು ಮಾಡಬೇಕು, ತಾವು ತಮ್ಮ ಪಕ್ಷಕ್ಕೆ ನಿಮ್ಮ ಸೇವೆ ನಮಗೆ, ನಿಮ್ಮ ಪಕ್ಷಕ್ಕೆ, ನಮ್ಮ ಆದಿನಾಡು ನಿಮ್ಮ ಸೇವೆ ಯಾವ ರೀತಿ ಸಲ್ಲಿಸಬೇಕು ಅಂತ ಹೇಳಿ ಅವರು ಸಂಪೂರ್ಣವಾಗಿ ಅವರ ಒಂದು ಇದರಲ್ಲಿ ಹೇಳ್ತಾರೆ. ಅದೇ ರೀತಿ ತಾವೂ ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ನೀವು ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಉಪಯೋಗವಾಗುವಂತ ಕೆಲಸಗಳನ್ನು ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ, ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಮುಖಂಡರು ಭಾಗವಹಿಸಿದ್ದಾರೆ. ಎಲ್ಲರೂ ಅವರವರ ಸಲಹೆ ಸೂಚನೆಗಳು ಕೊಡ್ತಾರೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿದ ತಮಗೆಲ್ಲರೂ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ, ಈ ಒಂದು ಕಾರ್ಯಕ್ರಮದ ಬಗ್ಗೆ ನಾಲ್ಕು ಮಾತು ಮಾತಾಡಲು ಅವಕಾಶ ಕೊಟ್ಟು ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.